ಹೊರಟಿದ್ದೀರಿ, ಯಾವ ರೀತಿ ತಯಾರಿ ನಡೀತಾ ಇದೆ ಸರ್ ಚುನಾವಣೆ ತಯಾರಿ?
ಹೌದು, ತಯಾರಿ ನಡೀತಾ ಇದೆ. ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಧಾರವಾಡಲ್ಲಿ ಕೂಡ ಚೆನ್ನಾಗಿ ನಡೀತಾ ಇದೆ ತಯಾರಿ. ಮೊನ್ನೆ ತಾನೇ ಕಾರ್ಯಕರ್ತರ ಸಭೆ ಮೀಟಿಂಗು ನಮ್ಮ ಧಾರವಾಡ ಈಸ್ಟ್ನಲ್ಲಿ ಸೆವೆಂಟಿ ಫೋರ್ ಅಸೆಂಬ್ಲಿಯಲ್ಲಿ ಮಾಡಿದ್ದೀವಿ. ಕಳೆದ ತಿಂಗಳು ನಾನು ಕುಂದಗೋಳಲ್ಲಿ ಮಾಡಿದ್ದೆ. ಅದೇ ರೀತಿಯಾಗಿ ಎಲ್ಲ ಕಾರ್ಯಕರ್ತರದ್ದು ಒಂದು ಮೂರ್ನಾಲ್ಕು ಸಭೆ ಮಾಡಿದ್ದೀವಿ. ಈಗ ಇನ್ನು ಮುಂದುಗಡೆ ಈಗ ರಾಹುಲ್ ಗಾಂಧಿಯವರು ನಮ್ಮನ್ನೆಲ್ಲರನ್ನ ಕರೆದಿದ್ದಾರೆ. ಹೋಗಿ ಭೇಟಿ ಆದ ನಂತರ ಬಂದಮೇಲೆ ಕಾರ್ಯಕ್ರಮಗಳು ಯಾವ ರೀತಿ ಮಾಡ್ಬೇಕಂತೇಳಿ ನಿನ್ನೆ ಸುರ್ಜೇವಾಲಾ ಸಾಹೇಬರು, ಅಧ್ಯಕ್ಷರು, ಮುಖ್ಯಮಂತ್ರಿ ಎಲ್ಲ ನಮಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಆ ಬೇಸಿಸ್ ಮೇಲೆ ಕೆಲಸ ಪ್ರಾರಂಭ ಮಾಡ್ತೀವಿ.
ಸರ್, ಈಗ ಡಿ ಸಿ ಎಮ್ಗಳು ಕೆಲವರು ಮೂವರು ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ, ಅಂದರೆ ಲೋಕಸಭೆ ಒಳಗಡೆ ಆಗಬೇಕು ಅಂತ ಕೆಲವರು ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥದ್ದು ಸುರ್ಜೇವಾಲಾರ
ಅಲ್ಲ, ಅವ್ರು ವ್ಯಕ್ತಪಡಿಸಿರ್ತಕ್ಕಂಥದ್ದು ಅವ್ರನ್ನೇ ಕೇಳಬೇಕು. ವ್ಯಕ್ತಪಡಿಸಿರ್ತಕ್ಕಂಥದ್ದು ಪಾರ್ಟಿ ಕೊನೆಯದಾಗಿ ಸರಿಯೋ ತಪ್ಪು ಅಂತೇಳಿ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ವ್ಯಕ್ತಪಡಿಸಿರೋದು ನಿಜ.
ವ್ಯಕ್ತಪಡಿಸಿರೋದು ನಿಜ ಅಂತ ನನ್ನ ಮಾಹಿತಿ ನನಗೆ ಗೊತ್ತಿಲ್ಲ, ಸಂಪೂರ್ಣ ಮಾಹಿತಿ ನಾನು ಯಾಕಂದರೆ ಅದು ಇರಲಿಲ್ಲ, ನನಗೆ ಮಾಹಿತಿ ಇಲ್ಲ, ನಾನು ಮಾಧ್ಯಮ ಮುಖಾಂತರ ನೋಡಿರ್ತಕ್ಕಂಥದ್ದು.
ಸರ್, ಈಗ ಕಾಂಗ್ರೆಸ್ ಒಂದು ಕಡೆ ಶ್ರೀರಾಮ ಜನ್ಮ ಅಂದರೆ ಈಗ ಉದ್ಘಾಟನೆಗೆ ಹೋಗ್ತಾ ಇಲ್ಲ ಅಂತಕ್ಕಂಥ ಸ್ಪಷ್ಟೀಕರಣ ಕೊಟ್ಟಿದೆ. ಸೊ ಇದ್ರ ಬಗ್ಗೆ ನಿಮ್ಮ ನಿಲುವು?
ಅದೇ ಹೇಳ್ತಾ ಇರೋದು. ಈಗ ನಾನು ಇವ್ರು ಯಾರು ಪೊಲಿಟಿಕಲ್ ಪಾರ್ಟಿಗಳಿಗೆ ಕರೀಲಿಕ್ಕೆ ಅಥವಾ ಜನನ ಕರೀಲಿಕ್ಕೂ ಇವ್ರು ಯಾರು? ಇವ್ರಿಗೆ ಎಲೆಕ್ಷನ್ ಬಂದಿದೆ ಕರಿತಾ ಇದ್ದಾರೆ. ಈಗ ರಾಮನ್ ಭಕ್ತರು ನಾನು ಇದ್ದೀನಿ, ಭಾಳ ಜನ ರಾಮನ್ ಭಕ್ತರಿದ್ದಾರೆ. ಬರೀ ರಾಮ ಅಷ್ಟೇ ಅಲ್ಲ, ಎಲ್ಲ ದೇವರುಗಳಿದಾರಲ್ಲ, ದುರ್ಗಮ್ಮ, ಮಾರಮ್ಮ, ಗಂಡಿ ಮಾರಮ್ಮ, ಕೌಟಿ ಮಂಕಾಳು, ನೂರಾರು ದೇವರುಗಳಿದಾವೆ. ಇವು ರಾಮನ್ನ ಇವತ್ತು ಚುನಾವಣೆ ಬಂದಿದೆ ಮತ್ತು ಅದೇ ಸೇಮ್ ಕಳೆದ ನಲವತ್ತು ವರ್ಷದಿಂದ ಇದನ್ನೇ ಮಾತನಾಡ್ತಾ ಇದ್ದೇವೆ ರೀ. ನಾನು ಮೊನ್ನೆ ಕೂಡ ಪ್ರಶ್ನೆ ಮಾಡಿದೆ, ಈ ಮೂವತ್ತು ವರ್ಷದಿಂದ ಇಟ್ಟಂಗಡಿ ತೊಗೊಂಡೋಗ್ಯಾರ, ಆ ರಾಮನ್ ಇರ್ತಕ್ಕಂಥ ಭೂಮಿ ಮೇಲೆ ಅಲ್ಲಿ ಅವ್ಯವಹಾರ ಆಗಿದೆ. ಸೊ ಈಗ ಇದು ಪೊಲಿಟಿಸೈಸ್ ಮಾಡಿ ಅವ್ರಿಗೊಂದು ಪೊಲಿಟಿಕಲ್ ಅಡ್ವಾಂಟೇಜು ಇದನ್ನು ತೊಗೊಂಡು ಮಾಡೋದು ಬಿಟ್ಟರೆ ಬೇರೆ ಏನಿದೆ ಹೇಳಿ, ಏನು ಮಾತಾಡೋಣ ಅದ್ರ ಬಗ್ಗೆ? ಸುಸ್ತಾಗ್ಬಿಟ್ಟಿದೆ ನಾವು ಮಾತಾಡಿ ಮಾತಾಡಿ. ನೀವು ಅದನ್ನೇ ಆಗ್ಲಲ್ಲ ಪ್ರಶ್ನೆ ಕೇಳ್ತೀರಿ. ರಾಮನ್ ಬಿಟ್ಟು ಬೇರೆ ಭಾಳ ಐತಿ. ಬೇರೆ ಈ ದೇಶದಲ್ಲಿ ಒಂದು ಸಣ್ಣ ಕಂಟ್ರಿ, ಯುರೋಪ್ನಾಗಿರ್ತಕ್ಕಂಥ ಸ್ಲೋವಾಕಿಯಾ ಅಂತ ಕಂಟ್ರಿ ಇವತ್ತು ಸುಮಾರು ಎರಡು lakh P H P H D thesis ಮಾಡಿ ಸಬ್ಮಿಟ್ ಮಾಡ್ತಾ ಇದ್ದಾರೆ. ಚೈನಾದ ಇವತ್ತು ನಮ್ಕಿನ್ನ ಜಿ ಡಿ ಪಿ ಜಾಸ್ತಿ ಮುಂದೆ ಇದೆ. ಇಂಥವು ಅವನ್ನ ಚರ್ಚೆ ಮಾಡ್ಬೇಕು ಎಲೆಕ್ಷನ್ ಬಂದಾಗ. ಅವು ಬಿಟ್ಕೊಂಡು ಬರೀ ಇವೇ ಮಾಡ್ತಾಯಿದ್ರೆ ಅವ್ರಿಗೆ ಅನುಕೂಲ ಆಗ್ತೈತೆ, ಇನ್ನು ಬೇರೆ ಏನಿದೆ, ಬರೀ ಅವ್ರಿಗೆ ಅನುಕೂಲ ಆಗಂಥದ್ದೇ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥದ್ದು ನಡೀತದೆ.
ಅನುಕೂಲ ಆಗುತ್ತಾ ಸರ್ ಇದು ಅವ್ರಿಗೆ?
ಅಲ್ಲ, ನನಗೇನು ಅವ್ರಿಗೆ ಪ್ರತಿ ಸಲ ಇದು ಇದು ಬಿಟ್ಟರೆ ಬೇರೆ ಏನಿಲ್ಲ ಅಜೆಂಡಾ. ಇದೇ ಅಜೆಂಡಾ ತೋರಿಸಿದಾರಲ್ಲ. ಈಗ ಹತ್ತು ವರ್ಷ ಆದಮೇಲೆ ಕೆಲಸ ಮಾಡಿದ್ಮೇಲೆ ಕೆಲಸ ತೋರಿಸ್ಬೇಕಾಗಿತ್ತು. ಆಮೇಲೆ ಇದೇ ವರ್ಷ ಇದೇ ಟೈಮ್ ಫಿಕ್ಸ್ ಮಾಡಿರ್ತಕ್ಕಂಥದ್ದು ಮೊದಲು ಮೊದಲಿಂದನೂ ಗುರ್ತಿತ್ತು. ರಾಮ ಮಂದಿರ ಉದ್ಘಾಟನೆ ಚುನಾವಣೆ ಹತ್ತಿರ ಬಂದಾಗ ಆಗುತ್ತಂತ ಇಡೀ ಪ್ರಪಂಚ ಗುರ್ತಿತ್ತಲ್ಲ, ಇದೇನು ಹೊಸದಲ್ಲ.
ಅದೇ ಕೆಲಸ ಮಾಡಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ.
ಅದು ಮಾಡಂಗಿದ್ರೆ ಕ್ವೈಟಾಗಿ ಮಾಡ್ಬೇಕು, ಇಷ್ಟೆಲ್ಲ ಯಾಕೆ ಅಬ್ ಅಬ್ಬರ ಮಾಡಬೇಕು? ಇಷ್ಟು ವರ್ಷ ಯಾಕೆ ಇಲ್ಲ, ಇದೇ ವರ್ಷ ಯಾಕೆ ಇದನ್ನ? ಈಗ ನಾನು ಕೇಳೋ ಪ್ರಶ್ನೆ ನಿಮಗೂ ಗುರ್ತಿದೆ, ನಾನು ಹೇಳೋ ಪ್ರಶ್ನೆ ನಿಮಗೂ ಗುರ್ತಿದೆ. ಎಷ್ಟು ಮಾತಾಡೋಣ ಹೇಳ್ರಿ ಇದ್ರ ಬಗ್ಗೆ? ದೇವ್ರು ಒಳ್ಳೇದು ಮಾಡಲಿ ಅವ್ರು.